ಸಾಲುಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಭಾಸ್ಕರ್ ಪತ್ರಿಕೆ ಬಳಗದಿಂದ ಸಂಜೆಯ ಇದರಲ್ಲಿ ಅವರನ್ನು ನೆನೆಸಿ 2 ನಿಮಿಷ ಮೌನಾಚರಣೆ ಮಾಡಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದೆ. ಉಸಿರು ಚೆಲ್ಲುವ ಮಾತೃ ಮಾತೆ, ವೃಕ್ಷ ಮಾತೆ ಎಂದೇ ಹೆಸರುವಾಸಿಯಾಗಿರುವ, ಮರಗಳನ್ನು ತಮ್ಮ ಮಕ್ಕಳಂತೆ ಸಾಕಿ ಸಲಹಿದ ವೃಕ್ಷ ಮಾತೆ ಎಂದೇ ಪ್ರಸಿದ್ಧವಾಗಿದ್ದ ಪದ್ಮಶ್ರೀ ಪ್ರಶಸ್ತಿ ಸಾಲುಮರದ ತಿಮ್ಮಕ್ಕ ಅವರು ನಿಧನದ ಸುದ್ದಿ ತಿಳಿದು ದುಃಖಿತವಾಗಿ ನಿರ್ಗ ಪ್ರೀತಿ ಮೂಲಕ ಇಡೀ ಜಗತ್ತನ್ನೇ ಮಾದರಿಯಾಗಿದ್ದ ಅವರಿಗೆ ಅಪಾರ ಬದುಕು ಮತ್ತು ಪರಿಸರದ ಬಗ್ಗೆ ಕೊಡುಗೆ ಚಿರಸ್ಮರಣೀಯ. ಮಾತೃ ವೃಕ್ಷ ಮಾತೆಯ ತಿಮ್ಮಕ್ಕ ಎಂದೇ ಅವರು ಹೆಸರುವಾಸಿಗೆ ಪಡೆದಿದ್ದರು. ಅವರು ಇಂದು ನಮ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಹುಟ್ಟಿ ನಮ್ಮ ಕಲ್ಪತರು ನಾಡಿಗೆ ಹೆಸರುವಾಸಿಯಾಗಿರುವ ತಿಮ್ಮಕ್ಕನ, ಸಾಲುಮರ ತಿಮ್ಮಕ್ಕನವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಮಗೆ ಭಾಸ್ಕರ್ ಪತ್ರಿಕೆ ಬಳಗ ಹಾಗೂ ಪತ್ರಿಕಾ ಬಳಗದ ವೃಂದದಿಂದ 2 ನಿಮಿಷ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ.